ಗೌರವ ಕೇಳಿ ಪಡೆಯುವುದಲ್ಲ, ತಾನಾಗೇ ಗೌರವ ನೀಡುವಂತಿರಬೇಕು. ಅದು ನಮ್ಮ ನಡವಳಿಕೆ ಮತ್ತು ವ್ಯಕ್ತಿತ್ವದಿಂದ ಮಾತ್ರ ಸಾಧ್ಯ. ಹೆಂಡತಿಯೊಂದಿಗಿನ ಈ ತರಹದ ನಡವಳಿಕೆ ಗಂಡನಿಗೆ ಹೆಚ್ಚು ಗೌರವವನ್ನು ತಂದುಕೊಡುತ್ತದೆ. 1. ಪ್ರೀತಿ ಮತ್ತು ಗೌರವದಿಂದ ಆರಂಭಿಸಿ. ಹೆಂಡತಿಯನ್ನು ನನ್ನ ಸಂಗಾತಿ ಎಂದು ಕಾಣು, ನನ್ನ ಮೇಲಿನವಳು ಅಥವಾ ಕೆಳಗಿನವಳು ಎಂದು ಅಲ್ಲ. ನೀನು ನೀಡುವ ಗೌರವವೇ ಅವಳಿಂದ ಮರಳಿ ಬರುತ್ತದೆ. ಮಾತಿನ ಶೈಲಿಯಲ್ಲಿ ಮೃದುತ್ವ ಇರಲಿ. ಕೋಪದಲ್ಲಿದ್ದರೂ ನಿಂದನೆ ಅಥವಾ ಅಸಹ್ಯದ ಪದಗಳನ್ನು ಬಳಸಬೇಡ. ನಿನ್ನ ಮಾತಿನ ದಾಟಿಯೇ ಅವಳ ಮನಸ್ಸಿನಲ್ಲಿ ನಿನ್ನ ಮೌಲ್ಯವನ್ನು ನಿರ್ಮಿಸುತ್ತದೆ ಅಥವಾ ಧ್ವಂಸ ಮಾಡುತ್ತದೆ. ಅವಳ ಭಾವನೆಗಳನ್ನು ಅರ್ಥ ಮಾಡಿಕೊ. ಹೆಂಡತಿಯ ಮಾತು ಕೇವಲ ದೂರು ಅಲ್ಲ, ಅದು ಅವಳ ಮನದ ಭಾವನೆ. ಕಿವಿಗೊಟ್ಟು ಕೇಳು, ಮಧ್ಯೆ ಅಡ್ಡ ಮಾತನಾಡಬೇಡ. ಸಹಾಯ ಮಾಡು, ಕೇವಲ ಹೇಳದೆ ಮಾಡು. ಮನೆಗೆಲಸ, ಮಕ್ಕಳ ಆರೈಕೆ ಅಥವಾ ಬಾಧ್ಯತೆಗಳಲ್ಲಿ ಸಹಾಯವಾಗಿರು. ನೀನು ಸಹಕರಿಸುವ ಗಂಡ ಎಂಬ ಭಾವನೆ ಬಂದರೆ ಹೆಂಡತಿ ನಿನ್ನನ್ನು ಹೃದಯದಲ್ಲಿ ಆರಾಧಿಸುತ್ತಾಳೆ. ನಂಬಿಕೆ ಮತ್ತು ನಿಷ್ಠೆ ಉಳಿಸು. ಸಣ್ಣ ವಿಷಯಗಳಲ್ಲೂ ಸುಳ್ಳು ಹೇಳಬೇಡ. ನಂಬಿಕೆಗೆ ಬದಲಾವಣೆ ಬಂದರೆ ಗೌರವ ಹಾಳಾಗುತ್ತದೆ. ಅವಳ ಕನಸುಗಳಿಗೆ ಬೆಂಬಲವಾಗಿ ನಿಂತುಕೊ. ಅವಳ ಆಸಕ್ತಿ, ಹವ್ಯಾಸ, ವೃತ್ತಿ ಇವುಗಳಿಗೆ ಬೆಂಬಲ ಕೊಡು. ನನ್ನ ಗಂಡ ನನ್ನನ್ನು ಪ್ರೋತ್ಸಾಹಿಸುತ್ತಾನೆ ಅನ್ನೋ ಭಾವನೆ ಬಂದರೆ ಅವಳು ನಿನ್ನನ್ನು ಸದಾ ಗೌರವಿಸುತ್ತಾಳೆ. ಅವಳ ಮುಂದೆ ನಿನ್ನ ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊ. ತಾತ್ಕಾಲಿಕ ಕೋಪದಿಂದ ಗೌರವ ಕಳೆದುಕೊಳ್ಳಬೇಡ. ಶಾಂತವಾಗಿ ಮಾತನಾಡುವ ಗಂಡ ಹೆಚ್ಚು ಗೌರವ ಪಡೆಯುತ್ತಾನೆ ಮತ್ತು ಆ ಮಾತು ಪರಿಣಾಮಕಾರಿಯೂ ಆಗಿರುತ್ತದೆ. ಹೊಣೆಗಾರಿಕೆಯಿಂದ ನಡೆ. ಕುಟುಂಬದ ಸುರಕ್ಷತೆ, ಹಣಕಾಸು ನಿರ್ಧಾರಗಳಲ್ಲಿ ದೃಢ ನಿರ್ಧಾರಿಯಾಗಿರು. ಹೊಣೆಗಾರಿಕೆಯುಳ್ಳ ಗಂಡನಿಗೆ ಹೆಂಡತಿ ಸಹಜವಾಗಿ ನಂಬಿಕೆ ಮತ್ತು ಗೌರವ ಇಡುತ್ತಾಳೆ. ಕೃತಜ್ಞತೆ ತೋರಿಸು. ಅವಳು ಮಾಡಿದ ಸಣ್ಣ ಕೆಲಸಕ್ಕೂ ಧನ್ಯವಾದ ಹೇಳು. ಕೃತಜ್ಞ ಗಂಡನಿಗೆ ಹೆಂಡತಿ ಮನದಿಂದ ಪ್ರೀತಿ ಮತ್ತು ಗೌರವ ಕೊಡುತ್ತಾಳೆ. ಪ್ರೀತಿಯಿಂದ ಮುನ್ನಡೆಸು, ಅಧಿಕಾರದಿಂದ ಅಲ್ಲ. ಹೆಂಡತಿಯನ್ನು ಕಂಟ್ರೋಲ್ ಮಾಡಬೇಡ, ಬದಲಿಗೆ ಪ್ರೀತಿಯಿಂದ ಪ್ರೇರೇಪಿಸು. ಅವನು ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾನೆ ಅನ್ನುವ ಭಾವನೆ ಬಂದಾಗ ಗೌರವ ಸ್ವತಃ ಬರುತ್ತದೆ. ನಿಮ್ಮನ್ನೇ ನಂಬಿ ಬರುವ ಹೆಂಡತಿಯನ್ನ, ನಿಮ್ಮನ್ನೇ ಪ್ರೀತಿಸುವ ಹೃದಯವನ್ನು ಎಂದಿಗೂ ಕಡೆಗಾಣಿಸಬೇಡಿ.